ಜನಮನ ಗೆದ್ದ ದ ರೂಲರ್ಸ್ ಕನ್ನಡ ಚಲನಚಿತ್ರ. ನಗರದ ಭವಾನಿ ಚಿತ್ರಮಂದಿರದಲ್ಲಿ ದ ರೂಲರ್ಸ್ ಕನ್ನಡ ಚಲನಚಿತ್ರ ಬಿಡುಗಡೆಯಾಗಿದ್ದು, ಚಿತ್ರದ ಮೊದಲ ಶೋ ಚಿತ್ರಮಂದಿರ ಹೌಸ್ಫುಲ್ ಆಗುವ ಮೂಲಕ ಯಶಸ್ಸು ಕಂಡಿದೆ. ಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ನಟ ಸಂದೇಶ್ ಚಿತ್ರ ಪ್ರದರ್ಶನದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ದ ರೂಲರ್ಸ್ ಚಲನಚಿತ್ರ ಬಿಡುಗಡೆಯಾಗಿರುವ ಎಲ್ಲ ಚಿತ್ರಮಂದಿರಗಳಲ್ಲಿ ಮೊದಲ ಪ್ರದರ್ಶನ ಬಹುತೇಕ ಹೌಸ್ಫುಲ್ ಆಗಿರುವ ಬಗ್ಗೆ ತಿಳಿದು ಬಂದಿದೆ. ಪ್ರೇಕ್ಷಕರು ಉತ್ತಮ ಪ್ರತಿಕ್ರಿಯೆ ನೀಡಿ ಆಶೀರ್ವಾದ ಮಾಡಿದ್ದಾರೆಂದು ತಿಳಿಸಿದರು. ಉತ್ತಮ ಕಥೆಯೊಂದಿಗೆ ಕೋಲಾರ ಜಿಲ್ಲೆಯಲ್ಲಿ ನಡೆದ ನೈಜ ಘಟನೆ ಆಧರಿಸಿ ಚಿತ್ರ ನಿರ್ಮಾಣ ಮಾಡಿದ್ದು, ಪ್ರತಿಯೊಂದು ಕುಟುಂಬದ ನೋಡಬೇಕಾದ ಚಿತ್ರವಾಗಿದ್ದು, ಅದರಲ್ಲೂ ಪ್ರತಿ ಯುವತಿ, ಮಹಿಳೆ ನೋಡಲೇಬೇಕಾದ ಚಿತ್ರವಾಗಿದೆ. ಉತ್ತಮ ಸಂದೇಶದೊಂದಿಗೆ ಸಂವಿಧಾನ ನೀಡಿರುವ ಹಕ್ಕುಗಳ ಪ್ರತಿಪಾದನೆಯನ್ನ ಚಿತ್ರದಲ್ಲಿ ತೋರಿಸಲಾಗಿದೆ. ಕೋಲಾರ ಜಿಲ್ಲೆಯ ಜನತೆ ಚಿತ್ರವನ್ನ ನೋಡುವ ಮೂಲಕ ಬೆಂಬಲಿಸಬೇಕೆಂದು ಅವರು ಮನವಿ ಮಾಡಿದರು.
ಸಮುದಾಯದ ತಳಮಟ್ಟದ ಹೆಣ್ಮಕ್ಳಿಗೆ ಒಂದು ಶೋಷಣೆ ಆದರೆ ಅದು ಮತ್ತೆ ಹೇಗೆ ಅದು ಅರ್ಥಪೂರ್ವಕ ಇಲ್ಲದೆ ಸಮಾಜದಲ್ಲಿ ನ್ಯಾಯ ಕೊಡಿಸ್ಬೇಕನ್ನೋದು ಸಂಘಟನೆಗೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಛಲ ಇದೆ, ಕಾನೂನಿದೆ. ಅದನ್ನ ಎಲ್ಲ ರೂಢಿಸ್ಕೊಬೇಕು. ಎಲ್ಲರೂ ದಯವಿಟ್ಟು, ಎಲ್ಲ ಹೆಣ್ಮಕ್ಳು ದಯವಿಟ್ಟು, ಎಲ್ಲ ಕುಟುಂಬಸ್ಥರು ಬಂದು ಈ ಸಿನಿಮಾ ನೋಡಬೇಕು. ತುಂಬ ಅರ್ಥಪೂರ್ವಕವಾಗಿದೆ. ಜೈ ಭೀಮ್.
ಬಡವರ ಬಂಧು ಸಂದೇಶ್ ಅವರಿಗೆ, ಬಡವರ ಬಂಧು ಸಂದೇಶ್ ಅವರಿಗೆ.
ಆಗಿದೆ. ನಮ್ಮ ಸಂದೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸಂದೇಶ್ ಅಂದರೆ ಕೋಲಾರಿಗೆ ಹೆಮ್ಮೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ತುಂಬ ಖುಷಿ ಆಗ್ತಾಯಿದೆ ಸರ್, ತುಂಬ ಖುಷಿ ಆಗ್ತಾಯಿದೆ. ಜೈ ಭೀಮ್, ಜೈ ಸಂದೇಶ್.
ರೂರಲ್ ಫಿಲಮ್ ಮಾತ್ರ ಸಖತ್ತಾಗಿದೆ. ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಂದೇಶ ಅಣ್ಣವರು. ತಿಂದ್ರೆ ಕಳಿಲ್ಲ ಹಂಗ ಅಮ್ಮ ಬುಲೆಟ್ ನಾವು ವಾಕ ಫಿಲಮ್ ಮಾತ್ರ ಸಖತ್ತಾಗೈತೆ.
ಸೂಪರ್ ಅಣ್ಣ, ಮೂವಿ ಮಾತ್ರ ಸೂಪರ್ ಅಣ್ಣ, ಸೂಪರ್. Thanks
sir. Movie super ಆಗಿದೆ. ಒಳ್ಳೆ ಸಂದೇಶ ಹೆಂಗಿದ್ದಾರೆ, ಸಂದೇಶ ಥರನೇ ಕೊಟ್ಟಿದ್ದಾರೆ. ಇಡೀ ನಮ್ಮ ಕೋಲಾರ ಜಿಲ್ಲೆನೇ ತುಂಬ ಚೆನ್ನಾಗೈತೆ. ಫಿಲಮ್ ಚೆನ್ನಾಗಿ ಮಾಡಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಒಳ್ಳೆ ಕಾಳಜಿ ತೋರಿಸಿದ್ದಾರೆ. ಹೆಣ್ಮಕ್ಳು ಹೇಗೆ ಬದುಕಬೇಕು, ತಂದೆ ತಾಯಿ ಯಾವ ಥರ ಇರಬೇಕು, ಒಳ್ಳೆ ಸಂದೇಶ. ಓಕೆ.
ಫಸ್ಟ್ ಹಾಫ್ ಹೆಂಗೈತಕ್ಕ ಸಿನಿಮಾ?
ಚೆನ್ನಾಗೈತೆ ಅಣ್ಣ.
ಹೆಂಗೈತಕ್ಕ?
ಚೆನ್ನಾಗೈತೆ.
ಫಸ್ಟ್ ಹಾಫ್ ಹೆಂಗೈತೆ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಒಳ್ಳೆ ಮೂವಿ. ಅಂದರೆ ಹೆಣ್ಮಕ್ಳ ಬಗ್ಗೆ ಒಳ್ಳೆ ಕಾಳಜಿ, ಇದು ಒಳ್ಳೆ ಇದೆ.
ತುಂಬ ಚೆನ್ನಾಗೈತೆ ಅಣ್ಣ, ಸೂಪರ್ ಆಗೈತೆ. ಸಂದೇಶ್ ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗೈತೆ.
ಸರ್ ಹೇಗಿದೆ?
ಸೂಪರ್ ಆಗಿದೆ, ಅದ್ಭುತವಾಗಿದೆ. ಎಲ್ಲರೂ ನೋಡಬೇಕು, ಫ್ಯಾಮಿಲಿ ನೋಡೋಂಥ ಮೂವಿ ಸೂಪರ್ ಆಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿದೆ ಅಣ್ಣ. ಸಂದೇಶ್ ಅಣ್ಣವರು ತುಂಬ ಚೆನ್ನಾಗಿ ಮಾಡಿದರೆ ಫಿಲಮ್ಮು. ಹೆಣ್ಮಕ್ಳ ಬಗ್ಗೆ ಒಳ್ಳೆ ಕಾಳಜಿ ಇದೆ, ಒಳ್ಳೆ ಗೌರವ.
ಫಸ್ಟ್ ಹಾಫ್ ಹೆಂಗಿದೆ?
ಚೆನ್ನಾಗಿದೆ ಸರ್, ಸೂಪರ್ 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 ಆಗಿದೆ. Number 1 film.
First half ಹೆಂಗಿದೆ?
ಸೂಪರ್ ಆಗಿದೆ. ಎಲ್ಲರೂ ನೋಡ್ಬೇಕಾಗಿರೋ ಅಂತ ಮೂವಿ ಇದು. Girls first of all girls ನೋಡ್ಬೇಕು ಈ ಮೂವಿನ.
ಚೆನ್ನಾಗಿದೆ. ಮದರ್ ಸೆಂಟಿಮೆಂಟು ಪ್ರತಿಯೊಂದು ಸೂಪರ್ ಆಗಿದೆ. ಪ್ರತಿಯೊಬ್ರು ನೋಡ್ಬೇಕಾಗಿರುವಂಥ ಮೂವಿ ಇದು. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು ಪ್ರತಿಯೊಬ್ಬರು.
ಈಗಿರೋ ಜನ್ರೇಷನ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ.